ಬರ್ಸಾನ ಇದು ಉತ್ತರ ಪ್ರದೇಶದಲ್ಲಿ ವೃಂದಾವನದಿಂದ ಸುಮಾರು ಮೂವತ್ತೈದು ನಲವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಊರು ಇದು. ಇಲ್ಲಿ ಬಹುದೊಡ್ಡ ಗೋಶಾಲೆ ಇದೆ. ಅರವತ್ತೈದು ಸಾವಿರಕ್ಕೂ ಹೆಚ್ಚು ಹಸುಗಳು ಇಲ್ಲಿವೆ. ಅದ್ಭುತ. ಜೀವನದಲ್ಲಿ ಒಮ್ಮೆಯಾದರೂ ಇಲ್ಲಿ ಬಂದು ನೋಡಬೇಕು. ಒಂದು ಸಾವಿರ ಅಲ್ಲ, ಎರಡು ಸಾವಿರ ಅಲ್ಲ, ಅರವತ್ತೈದು ಸಾವಿರ. ಆ ಕಡೆಯಿಂದ ಮತ್ತೆ ಬಂದು ಸೇರ್ಕೊಳ್ತಾ ಇದೆ ಹಸುಗಳು.
इनको छोड़ा है, इनको खुला छोड़ा है इनको।
ಹ್ಮ್
ओ कितना है भयंकर, कितना गोवंश है, तगड़ा मामला।
ನೋಡಿ,
हम्म
ನೋಡುವುದೇ ಒಂದು ಭಾಗ್ಯ. ಈ ಗೋಶಾಲೆಯ ಒಂದು ದಿನದ ಖರ್ಚು ಐವತ್ತು ಲಕ್ಷ ರೂಪಾಯಿಗಳಿಗೂ ಅಧಿಕವಾಗಿದೆ. ನೋಡ್ತಾ ನೋಡ್ತಾ ಇದ್ದಾಗೆ ಆ ಕಡೆಯ ಮೈದಾನವು ತುಂಬುತ್ತಾ ಇದೆ ಹಸುಗಳಿಂದ.
तो जल्दी नहीं करेंगे, प्रसादी यहीं लेंगे यदि संभव हुआ।
ಇಡೀ ಜಗತ್ತಿನಲ್ಲಿಯೇ ಇರುವಂತಹ ಬಹುದೊಡ್ಡ ಗೋಶಾಲೆ ಇದು. ಒಂದೇ ಕಡೆ ಅರವತ್ತೈದು ಸಾವಿರಕ್ಕೂ ಹೆಚ್ಚು ಹಸುಗಳಿವೆ ಇಲ್ಲಿ ಈ ಗೋಶಾಲೆಯಲ್ಲಿ. ನೋಡಿ, ಎಲ್ಲ ಸುತ್ತೆಲ್ಲ ಹಸುಗಳಿದೆ ಇಲ್ಲಿ.
वीडियो बनाएंगे।
ಪಕ್ಕದಲ್ಲಿ ಸುಂದರವಾದಂತಹ ಒಂದು ಪರ್ವತ ಇದೆ ನೋಡಿ ಇಲ್ಲಿ.
आता हूँ, देखो आपको बढ़िया है। नीम लगाया कहता ही।